ಮ್ಯಾಮ್ ಎಲ್ಲ ನನಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ, ಈ ಥರ ಡಯಾಗ್ರಾಮ್ ಬರುತ್ತೆ ಅಂತ ನಂಗೆ ಫೀಲ್ ಮಾಡಿಸಿ, ಅವ್ರು ಎಷ್ಟು ಕಷ್ಟಪಟ್ಟು ನನಗೋಸ್ಕರ ಕೇರ್ ಕನ್ಸರ್ನ್ ಎಲ್ಲ ತಗೊಂಡು ಅವ್ರ ಟೈಮ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದ್ರು. ಇಲ್ಲೇ ಮ್ಯಾಮ್ ನಿಂತಿದ್ದಾರಲ್ಲ, ಅವರು ತುಂಬ ನನಗೆ ಓಪನ್ ಅಪ್ ಆಗಕ್ಕೆ ಸಖತ್ ಹೆಲ್ಪ್ ಮಾಡಿದ್ದಾರೆ ನನಗೆ. ನಾನು ಫಸ್ಟು 1 to 10 ಎಲ್ಲ ನಮ್ಮದೇ ಬ್ಲೈಂಡ್ ಸ್ಕೂಲಲ್ಲಿ ಇದ್ನಲ್ಲ, ಆವಾಗ ನಮ್ಮದೇ ಒಂದಂತ ಒಂದು ವರ್ಲ್ಡ್ ಕ್ರಿಯೇಟ್ ಆಗಿತ್ತು. ಅದು ಹೊರ ಜಗತ್ತೇ ಗೊತ್ತಾಗಿರಲಿಲ್ಲ ನನಗೆ. ಸೊ ಇಲ್ಲಿ ಬಂದು ನನ್ಗೆ ಬೆಳಿಬೇಕಿತ್ತು ಅನ್ನೋ ಒಂದು ಆಸೆ ಜೊತೆಗೆ ಇವರೆಲ್ಲ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಬೇರೆ ಬೇರೆ ಕಡೆ ಎಲ್ಲ ಕಾಂಪಿಟೇಷನ್ಸ್ಗೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ. ನಮ್ಮದೇ ಬ್ಲೈಂಡ್ ಕ್ರಿಕೆಟ್ ಅಂತ ಇದೆ, ಅದು ಸ್ಕೂಲಲ್ಲಿ ಇದ್ದಾಗಲಿಂದನೂ ನಮಗೆ ಚೆನ್ನಾಗಿ ಟ್ರೈನಿಂಗ್ ಎಲ್ಲ ಮಾಡಿಸ್ತಿದ್ರು. ಸ್ಟೇಟ್ ಲೆವೆಲ್ ತನಕನೂ ಆಡ್ತಿದ್ದೆ ಸರ್. ಈ ಕರೋನಾ ಎಲ್ಲ ಬಂದು ನ್ಯಾಷನಲ್ಸು ತಪ್ಪೋಯ್ತು.
ಬಹಳ ಶ್ರದ್ಧೆಯಿಂದ ತಿಳ್ಕೊಳ್ತಾಳೆ, ಕಲಿತಾಳೆ. ಮತ್ತು ಇಂಥ ಸಮಯದಲ್ಲಿ ನಾನು ಬರ್ತೇನೆ, ನನಗೆ ಸ್ವಲ್ಪ ಎಕ್ಸ್ಟ್ರಾ ಹೇಳಿಕೊಡ್ಬೇಕು ಅಂತೇಳಿ ಕೇಳ್ತಾ ಇದ್ಲು. ನಾವು ಯಾವಾಗಲೂ ಡಿಪಾರ್ಟ್ಮೆಂಟಲ್ಲಿ ಹೇಳುವಂಥದ್ದಿತ್ತು, ಇವತ್ತು ಹಸೀನಾ ಬರ್ತಾಳೆ ಅಂತ ಹೇಳಿದರೆ ನಾವೆಲ್ಲ ಕೆಲಸ ಬದಿಗೊತ್ತಿ ಕೂತ್ಕೋಬೇಕು ಅವಳಿಗೋಸ್ಕರ ಅಂತೇಳಿ. ಮತ್ತು ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಹತ್ರ ಕೂಡ ತಾಳ್ಮೆಯಿಂದ ಕೂತ್ಕೊಂಡು ಅವ್ರು ಹೇಳಿದ್ದನ್ನು ಅಷ್ಟೇ ಶ್ರದ್ಧೆಯಿಂದ ತಗೊಂಡು ಅದನ್ನು ಅವಳು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ಲು.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ.
PUCಯಲ್ಲಿ ಅಷ್ಟು ಮಾರ್ಕ್ ಬಂತು, ಇಷ್ಟು ಮಾರ್ಕ್ ಬಂತು ಅಂತ ಹೇಳೋದ್ರ ಜೊತೆಗೆ ಇಲ್ಲೊಬ್ಬರು ವಿಶೇಷ ಚೇತನ ಯುವತಿ ಇದ್ದಾರೆ. ಅವರು ಸೆಕೆಂಡ್ PUCಯಲ್ಲಿ 533 ಅಂಕಗಳನ್ನು ಪಡೆದು ಬಹಳ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೆ ದೃಷ್ಟಿದೋಷ, ವಿಶೇಷ ಚೇತನರು. ಅವರು ಹೇಗೆ ಓದಿದರು? ಶಿವಮೊಗ್ಗದ ಅಗರ್ದಹಳ್ಳಿಯ ನಿವಾಸಿ ಹಸೀನಾ ಕೆ ಇವರು ಈಗ ನಮ್ಮ ಜೊತೆಗಿದ್ದಾರೆ. SDM college Ujire, SDM PUC ಉಜಿರೆಯಲ್ಲಿ ಓದಿದಂಥವರು. ಹಸೀನಾ, ಏನು ಹೇಳ್ತೀರಿ? ಇವತ್ತು 533 ಅಂಕ ಬಂದಿದೆ.
ನನಗೆ 533 ಅಂಕ ಬಂದಿದೆ. ಅದು ನನ್ನ ಎಫರ್ಟ್ ಜೊತೆಗೆ ನಮ್ಮ ಟೀಚರ್ಸು, ಆಮೇಲೆ ನಮ್ಮ ಫ್ಯಾಮಿಲಿ, ನಮ್ಮ ಹಾಸ್ಟೆಲ್ ಮೇಟ್ಸು, ಕ್ಲಾಸ್ಮೇಟ್ಸು ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ನಾವು ನಿಮಗೆ ಗೊತ್ತಿದ್ದ ಹಾಗೆ ನಾವು ಬರಿಬೇಕಂದ್ರೆ ಇನ್ನೊಬ್ಬರ ಜೊತೆ, ಅಂದರೆ ನಾವು ಹೇಳಬೇಕು, ಇನ್ನೊಬ್ಬರು ಬರಿಬೇಕಲ್ವ. ಸೊ ಇನ್ನೊಬ್ಬರು ಬರಿಬೇಕಂದ್ರೆ ಬೇರೆ ಕಡೆ ಎಲ್ಲ ಪೇಯ್ಡ್ ಇದೆ. ಒಬ್ರಿಗೆ ಬರಿಬೇಕಂದ್ರೆ ಇಷ್ಟು ದುಡ್ಡು ಕೊಟ್ಟು ನಾವು ಬರಿಬೇಕು. ಆದರೆ ನನಗೆ ತುಂಬ ಜನ ಈ SDM ಇದ್ರವರೇ, ಇನ್ಸ್ಟಿಟ್ಯೂಟ್ನವರೇ, ಸ್ಕೂಲ್ ಮಕ್ಕಳು, ಆಮೇಲೆ ಫಸ್ಟ್ PUನವರೆಲ್ಲ ತುಂಬ ನನಗೆ ಬರೆದು ಅವರ ಸರ್ವೀಸಸ್ನ ಫ್ರೀಯಾಗಿ ನನಗೆ ಕೊಟ್ಟು ಹೋಗಿದ್ದಾರೆ. ಅವರೆಲ್ಲ ಪ್ರತಿಫಲ ಸರ್ ನಂದು ಒಂದು ಏನು 533 ಬಂತಲ್ಲ, ತುಂಬ ಖುಷಿ.
ಇದು ಪ್ರಾಬ್ಲಮ್ ಆಗಿದ್ದು ಬೈ ಬರ್ತಮ್ಮ?
ಹಾಂ ಸರ್.
ಹೇಗೆ ಓದುದು ಹೇಗೆ ನೀವು?
ಸರ್, ಅಂದರೆ ನಮ್ಮದು ಒಂದು ಸ್ಕ್ರಿಪ್ಟ್ ಬರುತ್ತೆ, ಬ್ರೈಲ್ ಸ್ಕ್ರಿಪ್ಟ್ ಅಂತ.
ಬ್ರೈಲ?
ಅದರಲ್ಲಿ ನಾವು 1 to 10th ನಮಗೆ ಅಂತಲೇ ಸ್ಕೂಲ್ಸ್ ಇರ್ತಾವಲ್ವ, ಅದರಲ್ಲಿ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು, ಸೇಮ್ ನಾರ್ಮಲ್ ಸರ್ ನೀವು ಯಾವ ಥರ ಓದ್ತೀರೋ ಸೇಮ್ ಸಿಲಬಸ್ಸೇ ಆ ಥರ ನಮಗೆ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಹ್ಞೂ
1 to 4th ಆ ಬ್ರೈಲ್ ಇಂಗ್ಲೀಷು, ಕನ್ನಡ, ಹಿಂದಿ ಬೇರೆ ಬೇರೆ ಥರ ಲ್ಯಾಂಗ್ವೇಜಸಲ್ಲೆಲ್ಲ ಬರೆಸ್ತಾರೆ, ಕಲಿಸ್ತಾರೆ.
ಹ್ಞೂ
ಆ ಕಲಿಸಿದಲ್ಲೇ ನೋಟ್ಸ್ ಮಾಡಿಸ್ತಾರೆ, ಅದರಲ್ಲೇ ಟೆಕ್ಸ್ಟ್ ಬುಕ್ಸ್ ಬರುತ್ತೆ, ಅದರಲ್ಲೇ ಓದ್ಕೊಳ್ಳೋದು.
ಹ್ಞೂ ಓಕೆ,
ಮತ್ತು ಇಂಟರ್ನೆಟ್ ಕೂಡ ಸ್ವಲ್ಪ ಹೆಲ್ಪ್.
ಹೆಲ್ಪ್ ಮಾಡ್ತದೆ.
ಹಾಂ.
ಈಗ ಸೆಕೆಂಡ್ PU ಓದುವಂಥ ಸಂದರ್ಭದಲ್ಲಿ ಕಷ್ಟ ಆಯಿತಾ ಅಥವಾ ಇನ್ನೂ ಜಾಸ್ತಿ ಮಾರ್ಕ್ ಬರಬೇಕಿತ್ತು ಅಂತ ಅನಿಸ್ತಾ ಇದೆಯಾ?
ಹಾಂ ಸರ್, ಮಾರ್ಕ್ಸ್ ಬರಬೇಕಿತ್ತು.
ಹ್ಞೂ
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಕೆಲವೊಂದು ಡಯಾಗ್ರಾಮ್ಸ್ ಆಗಿರ್ಬೋದು, ಲೆಕ್ಕ ನಾವು ಫಸ್ಟಿಂದನೇ ತುಂಬ ಥಿಯರಿ ಎಲ್ಲ ಓದ್ಕೊಂಡು ಬಂದಿರ್ತೀವಲ್ಲ, ಪ್ರಾಕ್ಟಿಕಲ್ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಞೂ
ಮ್ಯಾಮ್ ಎಲ್ಲ ನನಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ, ಈ ಥರ ಡಯಾಗ್ರಾಮ್ ಬರುತ್ತೆ ಅಂತ ನಂಗೆ ಫೀಲ್ ಮಾಡಿಸಿ, ಅವ್ರು ಎಷ್ಟು ಕಷ್ಟಪಟ್ಟು ನನಗೋಸ್ಕರ ಕೇರ್ ಕನ್ಸರ್ನ್ ಎಲ್ಲ ತಗೊಂಡು ಅವ್ರ ಟೈಮ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದ್ರು. ಇಲ್ಲೇ ಮ್ಯಾಮ್ ನಿಂತಿದ್ದಾರಲ್ಲ, ಅವರು ತುಂಬ ನನಗೆ ಓಪನ್ ಅಪ್ ಆಗಕ್ಕೆ ಸಖತ್ ಹೆಲ್ಪ್ ಮಾಡಿದ್ದಾರೆ ನನಗೆ.
ಓಪನ್ ಅಪ್ ಆಗಕ್ಕೆ ಕಷ್ಟ ಆಗ್ತಾ ಆಯ್ತಾ?
ಅಂದರೆ ಆ ಥರ ಅಲ್ಲ, ಓಪನ್ ಅಪ್ ಆಗೋಕ್ಕೆ ನಂಗೆ ಬೆಳಿಬೇಕು ಅಂತ ಆಸೆ ಇತ್ತು. ಬಟ್ ಒಂದು ಸ್ವಲ್ಪ ಫಿಯರ್ ಆಗಿರ್ಬೋದು. ನಾನು ಫಸ್ಟು 1 to 10th ಎಲ್ಲ ನಮ್ಮದೇ ಬ್ಲೈಂಡ್ ಸ್ಕೂಲಲ್ಲಿ ಇದ್ನಲ್ಲ, ಆವಾಗ ನಮ್ಮದೇ ಒಂದಂತ ಒಂದು ವರ್ಲ್ಡ್ ಕ್ರಿಯೇಟ್ ಆಗಿತ್ತು. ಅದು ಹೊರ ಜಗತ್ತೇ ಗೊತ್ತಾಗಿರಲಿಲ್ಲ ನಮಗೆ.
ಹ್ಞೂ
ಸೊ ಇಲ್ಲಿ ಬಂದು ನನ್ಗೆ ಬೆಳಿಬೇಕಿತ್ತು ಅನ್ನೋ ಒಂದು ಆಸೆ ಜೊತೆಗೆ ಇವರೆಲ್ಲ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಬೇರೆ ಬೇರೆ ಕಡೆ ಎಲ್ಲ ಕಾಂಪಿಟೇಷನ್ಸ್ಗೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ. ಈ ಸೆಕೆಂಡ್ PUಲಿ ಒಳ್ಳೆ ಸ್ಕೋರ್ ಡಿಸ್ಟಿಂಕ್ಷನ್ ಬರೋದಕ್ಕೆ ಈ ಎಲ್ಲ ಟೀಚರ್ಸ್ ಎಲ್ಲರೂ ಕಾರಣ.
ನಿಮ್ದೊಂದು ಜಗತ್ತಿತ್ತು 1ರಿಂದ 10ನೇ ತರಗತಿ ತನಕ, 10ನೇ ಕ್ಲಾಸ್ ತನಕ. ಈ 10ನೇ ಕ್ಲಾಸ್ ನಂತರ ನಿಮ್ಮ ಜಗತ್ತು ಹೇಗಿದೆ?
ಚೆನ್ನಾಗಿ ಒಂದು ಒಳ್ಳೆ ವರ್ಲ್ಡ್ ಕ್ರಿಯೇಟ್ ಮಾಡಿಕೊಂಡೆ ನನ್ನ ಫ್ರೆಂಡ್ಸ್ ಜೊತೆ. ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡಿದರು ಸರ್. ಒಳ್ಳೆ ಸುಂದರ ಜಗತ್ತಾಗಿದೆ ಸರ್.
ಸುಂದರವಾಗಿದೆ ಜಗತ್ತು.
ಹ್ಞೂ.
ಹ್ಞೂ ಏನಂದರು ಮನೆಯಲ್ಲಿ 533 ಅಂಕ ಪಡೆದಿದ್ದಕ್ಕೆ?
ಖುಷಿ ಪಟ್ಟರು ಸರ್.
ಫ್ರೆಂಡ್ಸು?
ಎಲ್ಲರೂ ಖುಷಿ ಪಟ್ಟರು.
ಹಾಸ್ಟೆಲ್ ಇರೋದಲ್ಲ ನೀವು?
ಹಾಂ.
ಏನು ಹಾಸ್ಟೆಲ್ ಏನು ಮಾಡಿದ್ರಿ
ಹಾಸ್ಟೆಲಲ್ಲಿ
ಸ್ಕೋರ್ ಬಂದಿದ್ದಕ್ಕೆ?
ಅಂದರೆ ಸದ್ಯಕ್ಕಿನ್ನೂ ಏನೂ ಸೆಲೆಬ್ರೇಷನ್ಸ್ ಏನಿಲ್ಲ, ಮಾಡಿರಲಿಲ್ಲ ಸರ್.
ಯಾಕೆ?
ಸರ್ ಅಂದರೆ ಮಧ್ಯಾಹ್ನ ಅಷ್ಟೇ ರಿಸಲ್ಟ್ ಬಂತಾ, ಮತ್ತು ಈ ಮಳೆ ಅದೆಲ್ಲ ಅಂದ್ಕೊಂಡು ಮತ್ತೆ ನೋಡೋಣ ಅಂತ.
ಹಾಂ, ಹೆಂಗೆ ಹೆಂಗೆ ಸೆಲೆಬ್ರೇಷನ್ ಹೆಂಗೆ
ಗೊತ್ತಿಲ್ಲ ಸರ್, ಇನ್ನೂ ನೋಡಬೇಕು.
ನೋಡಬೇಕಾ?
ಹ್ಞೂ.
ಓಕೆ, ಈಗ ನೀವು ಓದೋದಷ್ಟೇ ಬೇರೆ ಏನಾದರೂ ಮಾಡ್ತೀರಾ?
ಸರ್ ಓದ್ತೀನಿ. ಓದೋದು ಬಿಟ್ಟು ಅಂತಂದರೆ ಸಿಂಗಿಂಗ್ ಮಾಡ್ತೀನಿ, ಮತ್ತು ಕ್ರಿಕೆಟ್ ಆಡ್ತೀನಿ.
ಹ್ಞೂ ಹ್ಞೂ ಕ್ರಿಕೆಟು ಯಾವುದು?
ಹಾಂ ಸರ್.
ಅಂದರೆ ನಮ್ಮದೇ ಬ್ಲೈಂಡ್ ಕ್ರಿಕೆಟ್ ಅಂತ ಇದೆ.
ಹಾಂ
ಅದು ಸ್ಕೂಲಲ್ಲಿ ಇದ್ದಾಗಲಿಂದನೂ ನಮಗೆ ಚೆನ್ನಾಗಿ ಟ್ರೈನಿಂಗ್ ಎಲ್ಲ ಮಾಡಿಸ್ತಿದ್ರು.
ಹ್ಞೂ
ಸ್ಟೇಟ್ ಲೆವೆಲ್ ತನಕನೂ ಆಡ್ತಿದ್ದೆ ಸರ್. ಈ ಕರೋನಾ ಎಲ್ಲ ಬಂದು ನ್ಯಾಷ್ನಲ್ಸು ತಪ್ಪೋಯಿತು.
ಹ್ಞೂ
ಒಳ್ಳೆ ಇನ್ನೂ ಆಪರ್ಚುನಿಟಿ ಇದೆ ಸರ್. ಸೆಕೆಂಡ್ PU ಅಂತ ಹೋಗಲಿಲ್ಲ ಅಷ್ಟೆ.
ಸೆಕೆಂಡ್ PU ಅಂತ ಯಾರು ಹೋಗಕ್ಕೆ ಬಿಡಲಿಲ್ಲ ನಿಮ್ಮ ಮನೆಗೆ?
ಅಂದರೆ ಮಾರ್ಕ್ಸ್ ಇಂಪಾರ್ಟೆಂಟ್ ಆಗುತ್ತಲ್ಲ.
ಯಾಕೆ, ಯಾರು ಬಿಡೋದು? ಯಾರು
ಅಂದರೆ ಮನೇಲಿ ಕಳಿಸಲ್ಲ.
ಯಾರು ಜೋರು ಮಾಡಿದ್ಯಾರು?
ಅದು ಜೋರೇನು ಮಾಡಿಲ್ಲ ಅಮ್ಮ.
ಮಾಡಲಿಲ್ಲ. ನೀವು ನಿಮಗೆ ಬೇಕು ಅಂತಿತ್ತಾ?
ಬೇಕು ಅಂತಿತ್ತು ಸರ್. ಅಂದರೆ ಆಡೋದೇ ಅಪರೂಪ ಅಲ್ಲ, ಒಂಥರ ನನಗೆ ಅದೊಂದು ತುಂಬ ಇಷ್ಟ ಕ್ರಿಕೆಟ್ ಅಂದರೆ.
ಓಕೆ, ನೆಕ್ಸ್ಟ್ ನಿಮ್ಗೆ ತುಂಬ ಇಷ್ಟದ ಗೇಮ್ ಕ್ರಿಕೆಟು.
ಹಾಂ ಸರ್.
ಮತ್ತೆ ಬೇರೆ ಏನು ಮಾಡ್ತೀರಿ?
ಮತ್ತು ನಾನು ಕಂಪ್ಯೂಟರ್ ವರ್ಕ್ ಮಾಡ್ತೀನಿ. ಅಂದರೆ ನನಗೆ ತುಂಬ ಬೇಕಾಗಿದೆ ಅಲ್ಲ, ಕಂಪ್ಯೂಟರ್ ಯೂಸ್ ಆಗಬೇಕಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಹೆವಿ ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡೋದು ಸರ್.
ಓಕೆ, ಈಗ ನೀವು ಎಲ್ಲರನ್ನ ಕೇಳ್ತಾ ಇದ್ದೀನಿ ನಾನು ಇದು ಮಾತನ್ನು, ಏನಂತ ಗೊತ್ತಾ? ಎಷ್ಟೊತ್ತಿಗೆ ಎದ್ದೇಳ್ತೀರಿ ಬೆಳಿಗ್ಗೆ, ಹೆಂಗೆ ಓದ್ತೀರಿ, ಎಷ್ಟು ಮಾರ್ಕ್ ಹೆಂಗೆ ತೆಗೆಯೋದು ಅಂತ ನೀವು ಹೇಳಿ.
ಸರ್, ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗು ಇಲ್ಲೇ ಹಾಸ್ಟೆಲಲ್ಲಿ 5:30ಗೆ ಎಬ್ಬರಿಸ್ತಿದ್ರು. 5:30ಯಿಂದ 7 ಗಂಟೆ ತನಕ ಕಂಪಲ್ಸರಿ ಕೂರಬೇಕಿತ್ತು ಬೆಳಗ್ಗೆ. ಅಲ್ಲಿ ಓದ್ತಿದ್ದೆ, ಸ್ವಲ್ಪ ಕ್ಲಾಸಲ್ಲೂ ಓದಿಸ್ತಿದ್ರು. ಮತ್ತು ಲಾಸ್ಟ್ ಲಾಸ್ಟಿಗೆ ಸ್ಟಡಿ ಟೈಮ್ ಅಂತ ಬಂದಾಗ ನನಗೆ ಒಂಥರ ಟೈಮ್ ಟೇಬಲ್ ಯಾವಾಗಲಂತಲೇ ಇರ್ತಿರಲಿಲ್ಲ. ಯಾವಾಗ ಎಚ್ಚರ ಆಗುತ್ತೋ ಅವಾಗೆಲ್ಲ ಓದ್ತಿದ್ದೆ. ಮತ್ತು previous year question papers, text ಬುಕ್ಕನ್ನೆಲ್ಲ ಚೆನ್ನಾಗಿ ರೆಫರ್ ಮಾಡ್ತಿದ್ದೆ. ಟೆಕ್ಸ್ಟ್ ಬುಕ್ಕನ್ನು ಚೆನ್ನಾಗಿ ಓದ್ಕೋಬೇಕು ಸರ್, ಅದನ್ನು ಓದ್ಕೊಂಡ್ರೆ ಸಾಕು.
ಸಾಕು.
ಹ್ಞೂ.
ಈಗ ನೆಕ್ಸ್ಟ್ ಏನು?
ನೆಕ್ಸ್ಟು BA ಮಾಡ್ತೀನಿ.
ಎಲ್ಲಿ?
ಇವಾಗ ನಾನೊಂದು ಎಕ್ಸಾಮ್ ಬರಿಬೇಕಂತ ಇದ್ದೀನಿ ಸರ್, UG entrance. ಅದ್ರ ಮಾರ್ಕ್ಸ್ ಮೇಲೆ ನೋಡಬೇಕು ಎಲ್ಲ ಅಂತ.
ಓಕೆ, ಈಗ ಏನು ಕನಸೇನು ನಿಮ್ಮದು?
ಒಳ್ಳೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾಬ್ ತಗೋಬೇಕು.
ಜಾಬ್ ತಗೋಬೇಕು ಅಂತ ಅಲ್ವಾ?
ಹಾಂ ಸರ್.
ಈಗ ನಾವೆಲ್ಲ ಒಂದು ಸಾಮಾನ್ಯರು, ನೀವೊಂದು ವಿಶೇಷ ಚೇತನ ಅಂತ. ಈಗ ನೀವು ಅವರನ್ನು ಮೀರಿಸುವಂಥ ಸಾಧನೆಯನ್ನು ಮಾಡ್ತಿದ್ದೀರಿ, ತುಂಬ ಜನಕ್ಕೆ ಸ್ಫೂರ್ತಿ ಆಗ್ತಿದ್ದೀರಿ, ನಿಮ್ಮನ್ನೆಲ್ಲರೂ ಅಭಿನಂದಿಸ್ತಾ ಇದ್ದಾರೆ. ಏನು ಅನಿಸುತ್ತೆ ಈಗ?
ಸರ್, ಅಂದರೆ ಅವ್ರು ಅಭಿನಂದಿಸೋದ್ರ ಜೊತೆಗೆ ಅವರು ಏನೇನು ವ್ಯಾಲ್ಯೂಸ್ ಕಲ್ತ್ಕೊಂಡು ಅವರು ಮುಂದೆ ಬರ್ಬೇಕು ಸರ್.
ಅವರು ಮುಂದೆ ಬರಬೇಕು.
ಹ್ಞೂ.
Wow, very good. Madam, ನೀವು ಅವರಿಗೆ ಪೊಲಿಟಿಕಲ್ ಟೀಚ್ ಮಾಡ್ತಿದ್ದೀರಾ. ದಿವ್ಯಕುಮಾರಿ ಮೇಡಮ್ ಅವರೇ, ಇಂಥವರಿಗೆ ಟೀಚ್ ಮಾಡುವಾಗ ಎಷ್ಟು ಕಷ್ಟ ಆಗ್ತದೆ ಮತ್ತು ಎಷ್ಟು ಬೇಗ ಅರ್ಥ ಮಾಡ್ಕೋತಾರೆ ಅವರು?
ಇಲ್ಲ ಸರ್, ಅದೇ ಈ ವಿಶೇಷ ಚೇತನರಲ್ಲಿ ನಿಜವಾಗ್ಲೂ ಕೂಡ ಒಂದು ವಿಶೇಷವಾದ ಟ್ಯಾಲೆಂಟ್ ಇದ್ದೇ ಇರ್ತದೆ ಅಂತೇಳಿ. ಆರಂಭದಲ್ಲಿ ಅಡ್ಮಿಷನ್ ತಗೊಳ್ಳಿಕ್ಕೆ ಬಂದಾಗ ನಮಗೂ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ಇನ್ಕ್ಲೂಸಿವ್ ಎಜುಕೇಷನ್ ಸ್ವಲ್ಪ ಕಷ್ಟ ಅಂಥೇಳಿ, ಈಗ ಬೇರೆ ವಿದ್ಯಾರ್ಥಿಗಳ ಜೊತೆಗೆ ಇವಳು ಓದಬೇಕು, ಅದು ಸ್ವಲ್ಪ ಕಷ್ಟ ಅಂತ ಹೇಳಿ ಅನ್ನಿಸ್ತಿತ್ತು. ಆದರೆ ಅವಳ ಹತ್ರ ಒಂದೆರಡು ಸಿಟ್ಟಿಂಗ್ ಮಾತಾಡಿದಾಗ, ಇಲ್ಲ ಖಂಡಿತ ಬೇರೆ ಮಕ್ಕಳಿಗೆ ಹೋಲಿಸಿದರೆ ಇವಳಂತೂ ಎಕ್ಸ್ಟ್ರಾಡಿನರಿ ಇದ್ದಾಳೆ ಅಂತೇಳಿ ಅವಾಗಲೇ ಅನ್ನಿಸ್ತು.
ಇನ್ನು ಮಕ್ಕಳಿಗೆ ಹೇಳಬೇಕು ಅಂತ ಹೇಳಿದರೆ ಯಾವುದು ಇಲ್ಲ ಅಂತ ಹೇಳಿ ಕೊರತೆಗಳನ್ನು ಹೇಳುವವರೇ ಹೆಚ್ಚು. ಹಾಗಾಗಿ ನನಗೆ ಕಡಿಮೆ ಮಾರ್ಕ್ಸ್ ಬಂತು, ಮಾರ್ಕ್ಸ್ ತಗೊಳ್ಳಿಕ್ಕೆ ಆಗ್ತಿಲ್ಲ ಅಂತೇಳಿ ಹೇಳುವವರೇ ಹೆಚ್ಚು. ಆದರೆ ಇವಳು ಅವರಿಗೆಲ್ಲ ಮಾದರಿ ಅಂತೇಳಿ ಹೇಳಬೇಕು. ಮತ್ತು ಹೇಳಿಕೊಟ್ಟದ್ದನ್ನು ಬಹಳ ಶ್ರದ್ಧೆಯಿಂದ ತಿಳ್ಕೊಳ್ತಾಳೆ, ಕಲಿತಾಳೆ. ಮತ್ತು ಇಂಥ ಸಮಯದಲ್ಲಿ ನಾನು ಬರ್ತೇನೆ, ನನಗೆ ಸ್ವಲ್ಪ ಎಕ್ಸ್ಟ್ರಾ ಹೇಳಿಕೊಡಬೇಕು ಅಂತೇಳಿ ಕೇಳ್ತಾ ಇದ್ಲು. ಅದನ್ನು ಒಂಚೂರು ಮಿಸ್ ಮಾಡ್ದಂಗೆ, ಟೈಮ್ ಅಂದರೆ ಟೈಮ್ ಪಕ್ಕ. ನಾವು ಯಾವಾಗಲೂ ಡಿಪಾರ್ಟ್ಮೆಂಟಲ್ಲಿ ಹೇಳುವಂಥದ್ದಿತ್ತು, ಇವತ್ತು ಹಸೀನಾ ಬರ್ತಾಳೆ ಅಂತ ಹೇಳಿದರೆ ನಾವೆಲ್ಲ ಕೆಲಸ ಬದಿಗೊತ್ತಿ ಕೂತ್ಕೋಬೇಕು ಅವಳಿಗೋಸ್ಕರ ಅಂತೇಳಿ. ಮತ್ತು ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಹತ್ರ ಕೂಡ ತಾಳ್ಮೆಯಿಂದ ಕೂತ್ಕೊಂಡು ಅವ್ರು ಹೇಳಿದ್ದನ್ನು ಅಷ್ಟೇ ಶ್ರದ್ಧೆಯಿಂದ ತಗೊಂಡು ಅದನ್ನು ಅವಳು ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ಲು. ಆದರೆ ನಮಗೂ ಕೂಡ ಏನು ಅನ್ನಿಸ್ತದೆ ಅಂತ ಹೇಳಿದರೆ, ಅವಳು ಅವಳ ಪೇರೆಂಟ್ಸ್ ಹೇಳಿದ ಹಾಗೆ ನಾವು 90 ಎಬೋವ್ ಅವಳಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ, 90 ಎಬೋವ್ ಸ್ಕೋರ್ ಮಾಡ್ತಾಳೆ ಅಂತೇಳಿ. ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಬೇಸರ ಇಲ್ಲ. ಡಿಸ್ಟಿಂಕ್ಷನ್ನು ನಾನು ಅವಳಿಗೊಂದು ಚಾಲೆಂಜ್ ಕೂಡ ಕೊಟ್ಟಿದ್ದೆ, ಏನು ಅಂತ ಹೇಳಿದರೆ ಫ್ಲೆಕ್ಸಲ್ಲಿ ಈ ಸಲ ನಿನ್ನ ಫೋಟೋ ಬರಲೇಬೇಕು ಅಂತೇಳಿ. ಅದನ್ನು ಅವಳು ಪೂರೈಸಿದ್ದಾಳೆ. ಅದು ಭಾಳ ಖುಷಿಯಾಗಿದೆ ನನಗೆ. ಡಿಸ್ಟಿಂಕ್ಷನ್ ವಿದ್ಯಾರ್ಥಿಗಳ ನಡುವೆ ನಮ್ಮ ಹಸೀನಾ ಗುರುತಿಸಿಕೊಂಡಂಥದ್ದು ಭಾಳ ಖುಷಿ ಇದೆ ಮತ್ತು ಹೆಮ್ಮೆ ಕೂಡ ಇದೆ.
ಹಸೀನನ ಟ್ಯಾಲೆಂಟ್ ಬಗ್ಗೆ ಏನು ಹೇಳ್ತೀರಿ?
ಟ್ಯಾಲೆಂಟು ಬರೀ ಓದುವುದರಲ್ಲಿ ಮಾತ್ರ ಅಲ್ಲ, ಅದು ವಿಶೇಷವಾಗಿ ನಾವಿಲ್ಲಿ ಗಮನಿಸಲೇಬೇಕು. ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ಲು, ಮತ್ತು ಕರೆಂಟ್ ಅಫೇರ್ಸ್ ತುಂಬ ಚೆನ್ನಾಗಿ ತಿಳ್ಕೊಳ್ತಾ ಇದ್ಲು. ಮತ್ತು ಅವಳು ಓದಿದ್ದನ್ನು ತಿಳ್ಕೊಂಡದ್ದನ್ನು ಬಂದು ನಮ್ಮಲ್ಲಿ ಚರ್ಚಿಸೋಳು ಅವಳು. ಆಮೇಲೆ ಈ ಬಾರಿ ಜಿಲ್ಲಾ ಮಟ್ಟದಲ್ಲಿ ನಮ್ಮಲ್ಲಿ ಯೂತ್ ಪಾರ್ಲಿಮೆಂಟ್ ಅಂತ ಕರ್ನಾಟಕ ಸರ್ಕಾರದ ಸಂಸದೀಯ ವ್ಯವಹಾರ ಇಲಾಖೆ ಮತ್ತು ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಅಂದರೆ ಇವಾಗ ಶಾಲಾ ಶಿಕ್ಷಣ ಇಲಾಖೆ, ಜಂಟಿಯಾಗಿ ಒಂದು ಜಿಲ್ಲಾ ಮಟ್ಟದ ಯುವ ಸಂಸತ್ತು ಸ್ಪರ್ಧೆಯನ್ನು ಕೂಡ ಏರ್ಪಾಡು ಮಾಡಿತ್ತು. ನನಗೂ ಒಂದು ಚಾಲೆಂಜ್ ಅಂತ ಅನ್ನಿಸ್ತು. ಯಾಕೆಂದರೆ <clears throat> ಅವಳ ಹಿಂದಿನ ನಾಲೆಜ್ ಏನಿದೆ ಅದನ್ನು ಇಟ್ಕೊಂಡು ಈ ಬಾರಿ ನೀನು ಪಾರ್ಟಿಸಿಪೇಟ್ ಮಾಡಬೇಕು ಅಂಥೇಳಿ ಅವಳನ್ನು ಕರ್ಕೊಂಡೋಗಿದ್ದೆ. <clears throat> ಜಿಲ್ಲಾ ಮಟ್ಟದಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದರು. ಅಂಥ 100 ವಿದ್ಯಾರ್ಥಿಗಳಲ್ಲಿ ನಮ್ಮ ಕಾಲೇಜಿನಿಂದ ಇಬ್ಬರು ವಿದ್ಯಾರ್ಥಿಗಳು ಅತ್ಯುತ್ತಮ ಸಂಸದೀಯ ಪಟು ಅನ್ನುವಂಥ ಪ್ರಶಸ್ತಿಯನ್ನು ಗಳಿಸ್ಕೊಂಡಿದ್ರು. ಅದರಲ್ಲಿ ಹಸೀನಾ ಕೂಡ ಒಬ್ಬಳು ಅಂತ ಹೇಳಲಿಕ್ಕೆ ಇನ್ನಷ್ಟು ಹೆಮ್ಮೆ ಆಗ್ತಾ ಇದೆ ನನಗೆ.
ಓಕೆ.
ಅದರ ಜೊತೆಯಲ್ಲಿ ಸಿಂಗಿಂಗಲ್ಲಿ ಇರ್ತಾ ಇದ್ಲು, ಬಹಳ ಚೆನ್ನಾಗಿ ಹಾಡ್ತಾಳೆ ಅವಳು. ವಿವಿಧ ವೇದಿಕೆಗಳಲ್ಲಿ ಹಾಡಿರುವಂತಹ ಅನುಭವ ಕೂಡ ಇದೆ. ವೇದಿಕೆಗಳನ್ನು ಪಡ್ಕೊಳ್ತಾಳೆ ಅವಳು. ಅವಳು ಅಂದರೆ ನಮಗೆ ಕೆಲವೊಮ್ಮೆ ಮರ್ತು ಹೋಗ್ತದೆ, ಇಂಥ ಕಾಂಪಿಟೇಷನ್ ಇದೆ, ಸ್ಪರ್ಧೆ ಇದೆ, ರೆಡಿ ಆಗು ಅಂತ ಹೇಳಿಕ್ಕೆ ಮರ್ತು ಹೋಗ್ತಾ ಇತ್ತು. ಆದರೆ ಅವಳೇ ನಮಗೆ ನೆನಪು ಮಾಡಿ, ಮೇಡಮ್ ಈ ಥರ ಒಂದು ಸ್ಪರ್ಧೆ ಇದೆ ಅಂತೆಲ್ಲ ನಾನು ಬರ್ತೇನೆ ಅಂತೇಳಿ ಅವಳೇ ಹೇಳ್ತಾ ಇದ್ಲು. ಇನ್ನಷ್ಟು ಖುಷಿ ಆಗ್ತಿತ್ತು. ಮತ್ತು ಸ್ವಲ್ಪ ಎಕ್ಸ್ಪೋಜರ್ ಕೂಡ ಇಷ್ಟಪಡ್ತಾ ಇದ್ಲು ಅವಳು. ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ನನಗೂ ಅನ್ನಿಸ್ತಾ ಇತ್ತು, ಇತರೆ ಮಕ್ಕಳಿಗೆ ಅವಳು ಮಾದರಿ ಆಗಲಿ ಅಂಥೇಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ಅವಳನ್ನು ನಾನು ವಿಶೇಷವಾಗಿ ಕರ್ಕೊಂಡು ಕೂಡ ಹೋಗ್ತಾ ಇದ್ದೆ. ಅವಳ ಟ್ಯಾಲೆಂಟನ್ನು ಗಮನಿಸಿದ್ದಾರೆ. ಮತ್ತು ಡ್ಯಾನ್ಸ್ ಕೂಡ ಮಾಡ್ತಾಳೆ ಅವಳು.
ಓ,
ಆದರೆ ಸ್ವಲ್ಪ ಸಮಯ ಬೇಕಾಗ್ತದೆ ಕಲೀಲಿಕ್ಕೆ ಅಂತೇಳಿ ಭರತನಾಟ್ಯ ಕೂಡ ಕಲ್ತಿದ್ದಾಳೆ ಸ್ವಲ್ಪ. ಹಾಗಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ತೊಡಗಿಸಿಕೊಂಡು ವಿಷಯಗಳಲ್ಲಿ ಕೂಡ ಇಷ್ಟು ಅಂಕಗಳನ್ನು ಗಳಿಸಿರುವಂಥದ್ದು ವಿಶೇಷ ಸಾಧನೆ ಖಂಡಿತ.
ನಿಜ ನಿಜ ನಿಜ. ಒಂದು ಹಸೀನಾ ಅವರ ತಂಗಿ ಅಲ್ಲ, ಅಕ್ಕ ಇದೇ ಹಾಸ್ಟೆಲಲ್ಲಿ ಇರೋದಂತೆ, ಅವ್ರನ್ನ ಮಾತನಾಡಿಸುವ ಬನ್ನಿ. <laughs> ಹಸೀನಾ ಅವರ ಅಕ್ಕ ಇದ್ದಾರೆ, ಏನು ಹೆಸರು?
ರಜಿಯಾಕೆ ಅಂತ.
ಯಾಕೆ ಅಮ್ಮ ಈಗ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ಅಪ್ಪ, ಅಮ್ಮ, ಅಣ್ಣ, ನಾನು, ತಂಗಿ.
ಓಕೆ. ಯಾರಿಗಿಂತ ಪ್ರಾಬ್ಲಮ್ ಇದೆ?
ಯಾರಿಗೂ ಇಲ್ಲ.
ಹಾಂ.
ಇದು ಅಣ್ಣಂಗೆ ಮತ್ತು ಇವಳಿಗೆ ಅಷ್ಟೇ ಈ ಥರ ಇರೋದು.
ಓಕೆ, ಅಂತಲ್ಲ.
ಹೆರಿಡಿಟಿ ಅಂತೂ ಅಲ್ಲ.
ಹೇಗೆ ಅಂದರೆ ಚಿಕ್ಕಂದಿನಿಂದ ಹೇಗೆ ನೋಡ್ಕೊಂಬಂದ್ರಿ?
ಅಂದರೆ ಚಿಕ್ಕಂದಿನಿಂದ ಇವರಿಗೆ 1 to 10th Sharada Devi ಅಂಧರ ವಿಕಾಸ ಕೇಂದ್ರ ಅಂತ, ಅಲ್ಲಿ ಬರೀ ಬ್ಲೈಂಡ್ ಸ್ಟೂಡೆಂಟ್ಸ್ ಅಷ್ಟೇ ಇರೋದು. ಸೊ ಅವಳು 1 to 10thವರೆಗೂ ಅಲ್ಲೇ ಓದಿದ್ಲು. ಮತ್ತು 10ತಲ್ಲೂ ಒಳ್ಳೆ ಸ್ಕೋರ್ ಮಾಡಿ ಆ ಸ್ಕೂಲ್ ಫಸ್ಟ್ ಬಂದಿದ್ಲು. ಮತ್ತು ಆಮೇಲೆ ನನಗೆ ಇವಳ ಜೊತೆ ಬೆರೆಯೋಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ಅಂದರೆ ಈ ಹಾಸ್ಟೆಲಿಂದ. ಫಸ್ಟ್ PU second PU ಇಲ್ಲಿ ಮಾಡೋದ್ರಿಂದ ಅವಳು, ನಾನು ಒಟ್ಟಿಗೆ ಇರೋಕ್ಕೊಂದು ಅವಕಾಶ ಸಿಕ್ತು ಅಷ್ಟೇ.
ಏನು ಹೇಳ್ತೀರಿ ತಂಗಿ ಸಾಧನೆ ಬಗ್ಗೆ?
ಖುಷಿ ಆಗುತ್ತೆ, ಇನ್ನೂ ಚೆನ್ನಾಗಿರಲಿ. ಮತ್ತು CUET exams ಬರೀತಿದ್ದಾಳೆ, ಅದರಲ್ಲೂ ಚೆನ್ನಾಗಿ ಸ್ಕೋರ್ ಮಾಡಿ ಒಳ್ಳೆ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಸಿಕ್ಕರೆ ಇನ್ನೂ ಖುಷಿಯಾಗುತ್ತೆ.
ನೀವು ಏನು ಓದ್ತಿರೋದು?
ನಾನು SDM degree ಕಾಲೇಜಲ್ಲಿ ಸೆಕೆಂಡ್ ಇಯರ್ BCom ಓದ್ತಿದ್ದೀನಿ.
ನೀವು PUC ಮಾಡಿದಂಥ ಸಂದರ್ಭದಲ್ಲಿ ಸ್ಕೋರು?
ನಂದು 96 ಪಾಯಿಂಟ್ ಸಮಥಿಂಗ್.
ಸ್ವಲ್ಪ ಅವ್ರಿಗಿಂತ ಜಾಸ್ತಿ ತೆಗ್ದಿರಿ.
ನನ್ನ ಕಾಲೇಜಲ್ಲಿ ನಾನು ಫಸ್ಟ್.
ನಿಮ್ಮ ಕಾಲೇಜಲ್ಲಿ ನೀವು ಫಸ್ಟ್. ಇವತ್ತು ಅವರ ಸ್ಕೋರ್ ನೋಡಿದ ಕೂಡಲೇ ನಿಮಗೇನು ಅನಿಸ್ತು?
ನಾನು ಅಂದ್ಕೊಂಡಿದ್ದೆ ಜಸ್ಟ್ 85ಇಂದ 90 ಒಳಗೆ ಬರ್ತದೆ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನಗೆ. ಅವಳಿಗೆ ನೋಟ್ಸಸ್ ಅವೈಲಬಲ್ ಇರಲಿಲ್ಲ, ಮತ್ತು ಲೇಟಾಗಿ ಬಂದಿದ್ದು. ಫಸ್ಟ್ PUಲ್ಲಿ ಸಿಕ್ಕಿರಲಿಲ್ಲ, ಸೆಕೆಂಡ್ PUಲ್ಲಿ ಸಿಕ್ತು. ಮತ್ತು ಟೀಚರ್ಸ್ ಸಪೋರ್ಟ್ ಆಗಿರಲಿ, ಹಾಸ್ಟೆಲ್ ವಾರ್ಡನ್ ಸ್ಟಡಿ ಅವರ್ಸ್ ಮಾಡೋದಾಗಿರಲಿ, ಮತ್ತು ಇವಳು ತುಂಬ ಎಫರ್ಟ್ ಹಾಕ್ತಿದ್ಲು. ಕೆಲವೊಂದು ಸರಿ ಎಕನಾಮಿಕ್ಸಲ್ಲಿ ಡಯಾಗ್ರಾಮ್ ಇರ್ತಿತ್ತಲ್ವ, ಮೇ ಬಿ ನನಗೇನು ಅನ್ಸುತ್ತಂದರೆ ಎಕನಾಮಿಕ್ಸಲ್ಲಿ ಜಾಸ್ತಿ ಡಯಾಗ್ರಾಮ್ಸ್ ಇರೋದ್ರಿಂದನೇ ಬ್ಲೈಂಡ್ ಸ್ಟೂಡೆಂಟ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾರ್ಮಲ್ ಸ್ಟೂಡೆಂಟ್ಸ್ಗಳಿಗೆ ಡಯಾಗ್ರಾಮ್ ಇರೋದ್ರಿಂದ ತುಂಬ ಈಸಿ ಆಗುತ್ತೆ, ಸ್ಕೋರ್ ಮಾಡಿಬಿಡ್ಬೋದು. ಇವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲಿ ಏನಾದರೂ ಸ್ವಲ್ಪ ವೆರಿಫೈ ಮಾಡಿದ್ರೆ ಇವ್ರಿಗೆ ಇನ್ನೂ ಒಳ್ಳೆಯದಾಗತ್ತೆ ಅನ್ನೋದು ನನಗೊಂದು ಅಷ್ಟೇ. ಇವಳು ಚೆನ್ನಾಗಿ ಓದ್ತಿದ್ಲು.
ಚೆನ್ನಾಗಿ ಗೊತ್ತಿಲ್ಲ, ಖುಷಿ ಇದೆ.
ಖುಷಿ.
ಏನಂದ್ರು ಮನೆಯಲ್ಲಿ?
ಮನೇಲಿ ಅಪ್ಪ ಅಮ್ಮಂಗೆ ಅಂದರೆ ಇವರು 90 ಮೇಲೆ ದಾಟ್ತಾಳೆ ಅಂತ ಇತ್ತು. ಆಮೇಲೆ ಅವರು ಖುಷಿಪಟ್ಟರು, ಪರವಾಗಿಲ್ಲ ನನ್ನ ಮಗಳು ಚೆನ್ನಾಗೇ ತೆಗೆದ್ಲು. ಮತ್ತು ಅಣ್ಣನೂ ಅಷ್ಟೇ, ಅವನು ಏನೂ ಅನ್ನಲಿಲ್ಲ, ಚೆನ್ನಾಗಿ ತೆಗೆದ್ಲು, ಒಳ್ಳೆಯದು. CUETಗೆ ಮಾಡಿದ್ರೆ ಒಂದೊಳ್ಳೆ ಯೂನಿವರ್ಸಿಟಿಯಲ್ಲಿ ಸ್ಟೂಡೆಂಟಾಗಿ ಅಡ್ಮಿಷನ್ ಸಿಕ್ಕರೆ ಇನ್ನೂ ಖುಷಿಯಾಗುತ್ತೆ ಅಂತ ಹೇಳಿದ್ರು.
ನಿಮ್ಮ ಅಪ್ಪ ಅಮ್ಮ ಮತ್ತು ಅಣ್ಣನ ಹೆಸರು?
ನಮ್ಮ ಅಪ್ಪನ ಹೆಸರು ಕಾಜಾವಲಿ ಅಂತ, ಅಮ್ಮನ ಹೆಸರು ರಾಜಿಯಾ, ಮತ್ತು ನಮ್ಮ ಅಣ್ಣನ ಹೆಸರು ಕಾಸಿಂ ಪೀರ್ ಅಂತ.
ಓಕೆ, ಅಣ್ಣ ಏನು ಮಾಡೋದು?
ಅಣ್ಣ ಮಾಸ್ಟರ್ಸ್ ಇನ್ ಪೊಲಿಟಿಕಲ್ ಸೈನ್ಸ್ ಮಾಡ್ತಿದ್ದಾನೆ, University of Anantapur, Central University of Anantapur.
ಅಪ್ಪ?
ಅಪ್ಪ ಡ್ರೈವಿಂಗ್ ಮಾಡ್ತಾರೆ, ಮತ್ತು ನಮ್ಗೆ ತೋಟ ಇದೆ.
ಓಕೆ, ಅಮ್ಮ
ಅಮ್ಮ ಟೈಲರಿಂಗ್ ಮತ್ತು ಅಡಿಕೆ ಸುಳಿಯೋಕೆ ಹೋಗ್ತಾರೆ ಸೀಸನಲ್ ಆಗಿದೆ.
ಸೀಸನ್ ಅಡಿಕೆ ಸುಳಿಯೋದು. ನೋಡಿ, ಅಪ್ಪ ಡ್ರೈವರು, ಅಮ್ಮ ಅಡಿಕೆ ಸುಳಿತಾರೆ. ನಿಮ್ಮನ್ನು ಓದಿಸಬೇಕು ಅಂತ ತುಂಬ ಹಠ ಛಲ ಪಟ್ಟು ಓದಿಸ್ತಾ ಇದ್ದಾರೆ. ಏನನ್ನಿಸ್ತದೆ ಹಸೀನಾ?
ಸರ್, ನನಗೆ ಆ್ಯಕ್ಚುಲಿ ತುಂಬ ಪ್ರೌಡ್ ಅನಿಸುತ್ತೆ ಅಪ್ಪ ಅಮ್ಮನ ಬಗ್ಗೆ. ಯಾಕೆ ಅಂತಂದರೆ ಬೇರೆ ಕಡೆ ಬ್ಲೈಂಡ್ಸಿ ಅಂದರೆ ಮೂಲೆಗೆ ಕೂರಿಸ್ಬಿಡ್ತಾರೆ ಸರ್. ಆದರೆ ನನಗೆ ಮತ್ತು ಅಣ್ಣಂಗೆ ತುಂಬ ಕಷ್ಟಪಟ್ಟು ಅವ್ರು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಫೀಸೆಲ್ಲ ಪೇ ಮಾಡಿ ಓದಿಸ್ತಾರೆ. ಅದಕ್ಕಾದರೂ ನಾವು ಚೆನ್ನಾಗಿ ಓದಬೇಕು ಅಂತ ನನಗೆ ಇದು ಸರ್.
ಓಕೆ ಓಕೆ, ಒಂದು ಅತ್ಯುತ್ತಮ ಕ್ರಿಕೆಟರ್, ಮಹಿಳಾ ಬ್ಲೈಂಡ್ ಟೀಮ್ನಲ್ಲಿ ಆಡಲಿಕ್ಕೆ ಎಲ್ಲ ಅರ್ಹತೆಯನ್ನು ಇರುವಂಥ ಆಟಗಾರ್ತಿ, ಒಳ್ಳೆ ಸಿಂಗರ್ ಅಂತ ಹೇಳಿದರು. ಒಂದು ಲೈನ್ ಎರಡು ಹಾಡು ಹಾಡ್ಬೋದಾ?
ಸರ್, ಯಾವ್ದು ಹಾಡು?
ಯಾವ ಸಾಕು?
ಸರ್, ಅಂದರೆ ನನಗೆ
ಯಾವ ಸಾಕು? ಒಂದು ಚಿಕ್ಕದು, ಅಂದರೆ ಫುಲ್ ಬೇಡಮ್ಮ, ಕಾಲು 4 ಲೈನ್ ಹಾಡಿ
ಸರ್, ಮೂವಿ ಸಾಂಗ್ಸ್
ಆಗ್ಬೋದು.
ನನಗೆ ಓಲ್ಡ್ ಸಾಂಗ್ಸಲ್ಲಿ ನಗುವ ನಯನ ಸಾಂಗ್ ತುಂಬ ಇಷ್ಟ.
ಹಾಂ ಹಾಂ ಹಾಡಿ.
ಅದನ್ನೇ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ, ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ನಿಂಗಾಗಿ ಹೇಳುವೆ ಕತೆ ನೂರನು, ನಾನೆಂದು ನಗಿಸುವೆ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹೊಚ್ಚಿಟ್ಟ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ ಬಾನ ಎಲ್ಲೇ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ.
ನೀವು ಎಲ್ಲಿ, ನಿಮಗೆ ಇಲ್ಲಿ ಹೇಗೆ ಹಾಸ್ಟೆಲ್ ಫೆಸಿಲಿಟಿ ಎಲ್ಲ ಎಲ್ಲಿದ್ದೀರಿ?
ನಾನೀಗ BCM ಹಾಸ್ಟೆಲಲ್ಲಿದ್ದೀನಿ. ಇದು BCM 1860 ಅಂತ. ಇಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗೇ ಇದೆ. ಕಂಫರ್ಟಬಲ್ ಝೋನಲ್ಲಿದ್ದರೆ ನಾವು ಯಾವತ್ತೂ ಓದಲ್ಲ. ಸೊ ಬಟ್ ಇಲ್ಲಿ ಅಷ್ಟೊಂದು ಕಳಪೆ ಅಂತೇನಿಲ್ಲ. ಬಟ್ ಗೌರ್ನಮೆಂಟ್ ಅಂದರೆ ಎಲ್ಲರೂ ಬೈತಿರ್ತಾರಲ್ಲ, ಬಟ್ ಅಷ್ಟೇನು ಇದಿಲ್ಲ, ತುಂಬ ಫೆಸಿಲಿಟಿ ಆಗಿದೆ. ನಮ್ಗೆ ಓದೋಕ್ಕೆಲ್ಲ ತುಂಬ ವೆದರ್ ಚೆನ್ನಾಗಿದೆ, ಊಟನೂ ಎಲ್ಲ ಚೆನ್ನಾಗಿ ಕೊಡ್ತಾರೆ, ವಾರ್ಡನ್ ಮ್ಯಾಮು ತುಂಬ ಸಪೋರ್ಟಿವ್ ಆಗಿದ್ದಾರೆ, ಒಳ್ಳೆ ವೆದರ್ ಓದೋಕ್ಕೆ ಚೆನ್ನಾಗಿದೆ ಸರ್.
ಓಕೆ, ಖುಷಿ ಆಗುತ್ತೆ ಹಾಸ್ಟೆಲಲ್ಲಿ ಇರೋಕ್ಕೆ?
ಹಾಂ ಸರ್.
ಎಲ್ಲ ನಿಮ್ಮ ಹಾಸ್ಟೆಲ್ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರಾ?
ಓ, ತುಂಬ ಸಪೋರ್ಟ್, ಹಾಂ,
ತುಂಬ ಸಪೋರ್ಟ್ ಮಾಡ್ತಾರೆ. ವಾರ್ಡನ್ ಮೇಡಮ್ ಸಪೋರ್ಟ್ ಮಾಡ್ತಾರಾ ಎಲ್ಲ?
ಎಸ್ ಸರ್. ಹಾಂ.
ಇದು ಬಹಳ ವಿಶೇಷವಾದಂಥ ಕತೆ.
ನಾನೊಂದು ಕಥೆ ಹೇಳ್ತೀನಿ ಅಂತ ಹಾಡಾಡಿದರು. ಬಹಳ ವಿಶೇಷವಾದಂಥ ಕತೆ ನಾವು ನಿಮಗೆ ಹೇಳ್ತಾ ಇದ್ದೀವಿ, ಪ್ರೇರಣಾದಾಯಕತೆ. ಅದು ಹಸೀನರ ಕತೆ. ಹಸೀನಾ ಅಂತಂದರೆ ಕೇವಲ ಅವರಿಗೆ ದೃಷ್ಟಿದೋಷ ಇದೆ ಅಷ್ಟಲ್ಲ, ಬದಲಾಗಿ ಎಂತಹದ್ದಿದ್ದರೂ ಕೂಡ, ಎಂತಹ ಒಂದು ತೊಂದರೆಗಳಿದ್ದರೂ ಕೂಡ ಅದೆಲ್ಲವನ್ನು ದಾಟಿ ಮುನ್ನೋಗೋದಕ್ಕೆ ಸಾಧ್ಯ ಅಂತ ಹೇಳಿ ಅಂತಹದೊಂದು ಪ್ರೇರಣೆಯ ಶಕ್ತಿಯಾಗಿ ಹಸೀನಾ ನಮಗೆ ಕಾಣಿಸ್ತಾ ಇದ್ದಾರೆ. ಜೊತೆಗೆ ಬಹಳಷ್ಟು ಜನಕ್ಕೆ ಹಸೀನಾ ಪ್ರೇರಣೆಯಾಗಬೇಕು. ಓದುವಾಗ ಅಯ್ಯೋ ಯಾರಿಗೆ ಬೇಕಿದು ಓದ್ತೇವೆ ಅಂತ ಹೇಳುವಂಥ ಮಕ್ಕಳಿಗೆ, ಯಾರಿದನ್ನಪ್ಪ ಓದೋದು, ಇದು ಯಾವಾಗೊಮ್ಮೆ ಮುಗಿಲಿಲ್ಲ ಅಂತ ಹೇಳುವಂಥ ಮಕ್ಕಳಿಗೆ, ಓದಲಿಕ್ಕೆ ಅಪ್ಪ ಅಮ್ಮ ಎಷ್ಟು ಒತ್ತಾಯ ಮಾಡಿದರೂ ಕೂಡ ಉದಾಸೀನ ಮಾಡೋರಿಗೆ ಇಂಥವರು ಪ್ರೇರಣೆಯಾಗಬೇಕು. ಇವತ್ತು ಅವರು ಹೇಳ್ತಿದ್ದಾರೆ ನಂಗೆ ಸ್ವಲ್ಪ ಮಾರ್ಕ್ ಕಡಿಮೆ ಆಯಿತು ಅಂತ. ಆದರೆ 533 ಮಾರ್ಕ್ಸನ್ನು ಪಡೆದಿರುವಂಥ ಹಸೀನಾ ಅವರ ಬದುಕೇ ಒಂದು ಸುಂದರ. ಯಾಕೆಂತಂದರೆ ಅವರ ತಂದೆ ಆಟೋ ಓಡಿಸ್ತಾರೆ, ಮನೆಯಲ್ಲಿ ಕೃಷಿಕರಾಗಿದ್ದಾರೆ, ತಾಯಿ ಟೈಲರಿಂಗ್ ಮಾಡಿಕೊಂಡು ಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರು ತನ್ನ ಮಗಳಿಗೆ ಹೀಗಾಯಿತು ಅಥವಾ ತನ್ನ ಹಿರಿ ಮಗನಿಗೆ ಹೀಗಾಯಿತು ಅಂತ ಕೊರಗ್ತಾ ಕೂರಲಿಲ್ಲ. ಬದಲಾಗಿ ಅವರು ಹೀಗಿದ್ದರೂ ಕೂಡ ಬದುಕನ್ನು ಬಹಳ ಸುಂದರವಾಗಿ ಕಳೀಬೇಕು, ಬದುಕನ್ನು ಸ್ವಾವಲಂಬಿಯಾಗಿ ಕಳೀಬೇಕು ಅನ್ನುವಂಥ ಕಾರಣಕ್ಕೆ ಅವರಿಗೆ ಅತ್ಯುತ್ತಮ ಎಜುಕೇಷನನ್ನು ಕೊಡುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದರ ಜೊತೆಗೆ ಚಾಲೆಂಜನ್ನು ಸ್ವೀಕಾರ ಮಾಡಿ SDM college ujire ಯ ಲೆಕ್ಚರ್ಸ್ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಇವರಿಗೆ ಪಾಠ ಪ್ರವಚನವನ್ನು ಮಾಡಿ ಅವರನ್ನು ಈ ಮಟ್ಟಕ್ಕೆ ಸಾಧನೆ ಮಾಡಲಿಕ್ಕೆ ಪ್ರೇರೇಪಿಸಿದ್ದಾರೆ. ಎಲ್ಲರಿಗೂ ಕೂಡ ವಿಶೇಷವಂತ ಅಭಿನಂದನೆಯನ್ನು ಸಲ್ಲಿಸ್ತಾ, ಹಸೀನಾ, ಇನ್ನು ಮುಂದಿನ ನಿಮ್ಮ ಜೀವನವೂ ಕೂಡ ಹಸನಾಗಲಿ ಅಂತ ಹೇಳ್ತಾ ನೀವು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, Ujire.